Hey guys, hi hello ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ಈಗ ಟೈಮ್ ಬಂದು ಆರೂವರೆ. ಎಲ್ರಿಗೂ ಗುಡ್ ಈವ್ನಿಂಗ್. ಆ್ಯಂಡ್ ಇತ್ತೀಚೆಗೆ ಸಂಜೆ ಹೊತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಲ್ಲ, ಅಫ್ಕೋರ್ಸ್ ಇನ್ನೂ ಸ್ವಲ್ಪ ದಿನ ಮೇ ಬಿ ಹೀಗೇನೆ. ಸೊ <laughs> ಅದೊಂಥರ ರೊಟೀನ್ ಆಗಿತ್ತು, ಇದೊಂಥರ ರೊಟೀನ್ ಆಗ್ತಾ ಇದೆ. ಸೊ ಹೀಗೆ ಚೇಂಜಸ್ ಆಗ್ತಾ ಇರಬೇಕು ಅಲ್ಲ ಲೈಫಲ್ಲಿ, ಒಂದೇ ಥರ ಇದ್ದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈ ರೀತಿ ಇವಾಗ ಸ್ನ್ಯಾಕ್ಸ್ ಟೈಮು. ಸೊ ಚಿಂಟುಗೆ ಕೊರಿಯನ್ ಕಿಮ್ಚಿ ಮಾಡಿಕೊಟ್ಟಿದ್ದೀನಿ. ನಾನು ಮಾಡಿಕೊಟ್ಟಿದ್ದ, ಅವನೇ ಮಾಡ್ಕೊಂಡಿದ್ದಾನೆ. ನಾನು ಸ್ನಾನಕ್ಕೆ ಹೋಗಿದ್ದೆ, ಸೊ ಅವನು ತಿಂತಾ ಇದ್ದಾನೆ. ಸೊ ಟೇಸ್ಟ್ ನೋಡೋಣ. ಆ್ಯಂಡ್ ಅದಕ್ಕೂ ಮುಂಚೆ ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ಗೈಸ್.
ಯವೇ ಯಪ್ಪ,
ನೋಡಿ, ಚಿಂಟು ಮಾಡ್ಕೊಂಡು ಬಂದಿರೋ ಕಿಮ್ಚಿ. ಏನ what happen?
ನಿನ್ ಫೀಟು ತೂತು ಬಿದ್ದೋಗಿದೆ.
ಏನಾಗಿದೆ? ಹಾಂ,
ಯಪ್ಪ ಅನ್ಸುತ್ತೆ.
ಅದೇನಾಗಿದೆ?
ತಿನ್ನು ತಿನ್ನು, ಹಂಗೆ ಆಗಲ್ಲ, ಅವೆಲ್ಲ ನೋಡೋಕ್ಕಾಗಲ್ಲ.
ಕೆಲಸ ಅಮ್ಮ, ಕೆಲಸ.
ಅದೇ ಬೂಟ್ ಹಾಕೋ, ಒಡಸ್ಕತ್ತೆ.
ನೋಡಿ ಗೈಸ್, ಇಷ್ಟೊಂದು ಕೆಲಸ ಮಾಡ್ತೀನಿ, ಕಾಲೆಲ್ಲ ವಾಟರ್ಗೆ ಹೋಗ್ತೀವಿ ಅಲ್ಲ, ಇಲ್ಲಿ ತಿನ್ಬಿಡುತ್ತೆ.
ರಬ್ಬರ್ದು ಬೂಟ್ ಇರುತ್ತೆ, ಅದು ಹಾಕೋಬೇಕು.
ಸೊ ಯಪ್ಪ
ನನಗೇನಿದೆ, ನನಗೆ ನೀನು ಮಾತಾಡಬೇಡ. ನೀನು
ಗೈಸ್, ನೂಡಲ್ಸ್ ಬೇಕಾ?
ಎಲ್ಲದಕ್ಕೂ ಖರ್ಚು ಮಾಡ್ತೀಯ, ಎರಡು ಲಕ್ಷದ ಫೋನ್ ತಗತ್ತೀಯ, ಮುನ್ನೂರು ರೂಪಾಯಿದೊಂದು ಬೂಟ್ ತಗೊಳಕ್ಕಾಗಲ್ಲ, ಐನೂರು ರೂಪಾಯಿದು ಕಮ್ಮಿ ಇದೆ.
ಹ್ಞೂ
ಹ್ಞೂ ನನಗೆ ಎರಡು ಬೇಕು ಹಾಗಂದ್ರೆ ಇಂಥದ್ದು ತಿನ್ನಕ್ಕೆ, ಗೊತ್ತಾ?
ಚೆನ್ನಾಗಿದೆ,
ಹಾಕು.
ಖಾರ ಖಾರವಾಗಿದೆ. ಮತ್ತೆ ಹಾಕೊಂಡಿದ್ಯಾ ಅಡಿಷನಲ್?
ನನ್ನ ಏನೂ ಹಾಕಿಲ್ಲ.
ಖಾರ ಇದೆ.
ಅಮ್ಮ, ಇದೊಂಚೂರು ಹೇಳ್ತೀಯಾ?
ಗೈಸ್, ಕೂಲ್ ಬ್ರೀಸ್ ಎಷ್ಟು ಚಂದ ಇದೆ. ಸಾಕಾಗಿದೆ, ಸ್ಪ್ರಿಂಕಲ್ ಆಗ್ತಾ ಇದೆ ಮುಖಕ್ಕೆ ವಾಟರ್.
ಚಳಿ ಚಳಿ, ಅದಕ್ಕೆ ಫುಲ್ ಹಾಕೊಂಡ್ಬಿಟ್ಟಿದ್ದೀನಿ ಇವತ್ತು. ಬನ್ನಿ ಒಳಗೋಗೋಣ. ನನಗೆ ಆ್ಯಕ್ಚುಲಿ ಮಳೆಯಲ್ಲಿ ಫುಲ್ ನೆನಿಬೇಕು, ಅದನ್ನು ಕ್ಯಾಪ್ಚರ್ ಮಾಡಬೇಕು ಅಂತ ಇಷ್ಟ ಇದೆ. But ಯಾರೂ ಮಾಡಿಕೊಡಲ್ಲ ಗೈಸ್, ಎಲ್ಲರಿಗೂ ಬೆಗ್ ಮಾಡಬೇಕು. ಅಕಸ್ಮಾತ್ ನಾನು ನೆನೆಯುವಾಗ ಕ್ಯಾಪ್ಚರ್ ಮಾಡುವಾಗ ಚಿಂಟು ಪಪ್ಪ ಏನಾದ್ರು ಬಂದುಬಿಟ್ರೆ ದೊಡ್ಡ ರಂಪನೇ ಆಗಿಬಿಡುತ್ತೆ. ಸೊ ಯಾಕೋ ಅದಕ್ಕೆ ಕಾಲ ಕೂಡ ಬರ್ತಾನೇ ಇಲ್ಲ. But ಅದೊಂದು ಮಾಡಬೇಕು ಈ ಮಳೆಗಾಲ ನಿಲ್ಲೋ ಅಷ್ಟರಲ್ಲಿ. ನೋಡೋಣ ಯಾವಾಗ ಕಾಲ ಕೂಡ ಬರುತ್ತೆ ಅಂತ. ಬನ್ನಿ ಇವಾಗ ಆರಾಮಾಗಿ ಬಿಸ್ಕೆಟ್ ತಿನ್ನೋಣ, ಮಿಲ್ಕ್ ಬಿಕೀಸ್. ಸ್ನ್ಯಾಕ್ಸ್ ಟೈಮ್ ಮುಗೀತು, ಹಾಗೆ ಸ್ಟಡಿ ಟೈಮ್ ಸಹ ಆಯಿತು. ಈಗ ನಾನು ಚಿಂಟು ಊಟ ಮಾಡೋಣ ಅಂತ ಕೆಳಗಡೆ ಬಂದಿದ್ದೀವಿ. ಬಿಸಿ ಬಿಸಿ ಚಾಪ್ಸಿಲಿ ಬಿಸಿ ಬಿಸಿ ಅನ್ನ ಊಟ ಮಾಡಿದ್ರೆ ಸಖತ್ತಾಗಿರತ್ತೆ ಅಲ್ಲ ಗೈಸ್. ಬನ್ನಿ ಊಟ ಮಾಡೋಣ. Hey guys, good morning. ಇವತ್ತು ಎದ್ದಿದ್ದು ಲೇಟ್ ಆಯಿತು ಗೈಸ್. ಈಗ ಟೈಮ್ ಎಷ್ಟು ಗೊತ್ತಾ? ಏಳು ಮುಕ್ಕಾಲು. ನೋಡಿ ಕಥಾ ಇದೆ ಅಲ್ಲ. ಏನು ತಿಂಡಿ ಮಾಡೋದು ಗೈಸ್ ಗೊತ್ತಿಲ್ಲ. ಹಾ, ಉಪ್ಪಿಟ್ಟು ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ಬನ್ನಿ ಹೋಗಿ ಬಟ್ಟೆ ನೆನೆ ಹಾಕೋಣ. ವಾಕಿಂಗ್ ಹೋಗ್ತಾ ಇಲ್ಲ ಗೈಸ್, ಮಳೆ ತುಂಬ ಜಾಸ್ತಿ ಅಲ್ಲ. ನಾನೊಂದು ಹೊಸ ಛತ್ರಿ ತಗೊಂಡಿಲ್ಲ, ಹಾಗಾಗಿ ವಾಕಿಂಗ್ ಹೋಗ್ತಾ ಇಲ್ಲ. Because ಈ ಮಳೆ ಈ ಗಾಳಿಗೆ ನಮ್ಮ ಚಿಂಟು ಛತ್ರಿ ಬೇರ್ ಮಾಡಲ್ಲ, ಅದಕ್ಕೆ ಹೋಗ್ತಾ ಇಲ್ಲ. ಶ್ಯೆ, ತ್ರೀ ಡೇಸ್ ಅಥವಾ ಫೋರ್ ಡೇಸ್ ಹೋದೆ, ಆಮೇಲೆ ಟುಸ್.
As usual lemon water ಕುಡಿತಾ ಇದ್ದೀನಿ. But ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಬೆಳಗ್ಗೆ ಹೊತ್ತು ಬೇಗ ಕಾಫಿ ಕುಡಿದ್ಬಿಡೋಣ ಅಂತ ಅನ್ಸುತ್ತೆ. ಇತ್ತೀಚೆಗೆ ಅಲ್ಲ, ಮುಂಚೆಯಿಂದ ಅದು ನಂದು ಅಭ್ಯಾಸ ಆಗ್ಬಿಟ್ಟಿದೆ ಅಲ್ಲ, ಎದ್ದ ತಕ್ಷಣ ಕಾಫಿ ಕುಡಿಯೋದು. ಸೊ ಹಾಗಾಗಿ ಈಗಲೂ ಸಹ ಹಾಗೆ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸಮ್ಟೈಮ್ಸ್ ತುಂಬಾ ಗಟ್ಟಿ ಮನ್ಸು ಮಾಡಿ ಲೆಮನ್ ವಾಟರ್ ಕುಡಿತೀನಿ, ಇಲ್ಲ ಅಂದ್ರೆ ಕಾಫಿ ಕಡೆಗೆ ಒಲವು ಜಾಸ್ತಿ ಇರುತ್ತೆ. ಅಮ್ಮ ನೋಡಿ ಎಷ್ಟು ಚಂದ ಇದೆ ತೆಂಗಿನ ಮರ. ಬಟ್ಟೆ ಒಗ್ದಾಯ್ತು ಗೈಸ್. ಸೈ ನೋಡಿ, ಟ್ರೈನ್ ಟ್ರೈನ್ ಹೋದಂಗೆ ಹೋಗುತ್ತೆ. ಎಷ್ಟು ಬಟ್ಟೆ ಒಗ್ದಿದ್ದೇನೆ ಇವತ್ತು. ಈಗ ಟೈಮ್ ಬಂದು ಒಂಬತ್ತು ಗಂಟೆ. ನನ್ನ ಮಗ ಇನ್ನೂ ಎದ್ದಿಲ್ಲ, ಸೊ ಹಾಗಾಗಿ ಬಟ್ಟೆ ಒಗೆದು ಮುಗಿಸ್ಬಿಟ್ಟೆ. ಇನ್ನೂ ತಿಂಡಿ ಆಗಿಲ್ಲ, ಮಾಡಬೇಕು. ಬನ್ನಿ ಇವಾಗ ನಮ್ಮ ಚಿಂಟುನ ಎದ್ದೊಳಿಸ್ಬಿಟ್ಟು ತಿಂಡಿ ಮಾಡೋಣ. ಗೈಸ್, ನಮ್ಮ ಚಿಂಟುಗೆ ಜೀರಾ ವಾಟರ್ ಕೊಟ್ಟಿದ್ದೀನಿ ಇವತ್ತು. ನಾನು ಕಾಫಿ ಕುಡಿತಾ ಇದ್ದೀನಿ. ನಾನು ಆವಾಗಲೇ ಕುಡಿದೆ ಜೀರಾ ವಾಟರ್, ನೋಡಿದ್ರಿ ಅಲ್ಲ. ಇದೆಲ್ಲ ಆದಮೇಲೆ ಇಬ್ಬರು ತಿಂಡಿ ತಿನ್ನೋಣ.
ಏನು ತಿಂಡಿ?
ದೋಸೆ,
ಚಕ್ಕೆ.
ಚಕ್ಕೆ, mushroom chopsy. I am not saying I am not saying
You said that word.
that is not problem. Problem is with some other word. Mushroom is not a problem. ಅಲ್ವಾ ಗೈಸ್?
ಹೇಳ್ಬಿಡುತ್ತೀವಿ ಎಲ್ಲ.
ಹೇಳಲ್ಲ.
ನೀನು ಹಂಗೆ ಎರಡು ಒಂದೇ ಸತಿಗೆ ಹಾಕ್ಬಾರ್ದು. ಅದಕ್ಕೆ ಚಾಕು ಚುಚ್ಚಿ ಹಿಂಗೆ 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 ಎಲ್ಲ ಕಡೆಯಿಂದ ರೋಸ್ಟ್ ಮಾಡಬೇಕು.
ಪರವಾಗಿಲ್ಲ. ಚಿಂಟುಗೆ ಇಂಥವೆಲ್ಲ ಮಾಡೋಕ್ಕಿಷ್ಟ.
ಹ್ಞೂ,
ಏನು
ಸಿದೋಗಿರೋ ಸ್ಮೆಲ್ಲು.
ಚೆನ್ನಾಗಿರುತ್ತೆ ಸ್ಮೆಲ್. ಓಹೋ, ಎತ್ತರಿಸ್ತೀಯಲ್ಲೋ ಲೂಸು. ಏನದು ಸೌಂಡ್?
ಯಾರಿಗೊತ್ತು ಎಕ್ಸ್ಪ್ಲೋಟ್ ಆಗುತ್ತೆ.
ಬೆಳಗ್ಗೆ ಎದ್ರೆ ಏನಪ್ಪಾ ತಿಂಡಿ ಮಾಡೋದು ಅಂತ ಎಲ್ರಿಗೂ ಕಾಮನ್ ಕ್ವೆಶ್ಚನ್ ಅಲ್ಲ, ನನಗೂ ಅಷ್ಟೇನೆ. ಆದ್ರೆ ಇವತ್ತು ರವಾ ದೋಸೆ ಮಾಡಿದ್ದೀನಿ, ಹೇಗೂ ಚಾಪ್ಸೆ ಇತ್ತಲ್ಲ ಅಂತ. ಗೈಸ್, ಅಮ್ಮ ಮಗಂಗೆ ತಿಂಡಿ ರೆಡಿ ಆಯಿತು, ಬನ್ನಿ ಹೋಗೋಣ. ಗೈಸ್, ನಮ್ಮ ಚಿಂಟುಗೆ ಬೇಜಾರಾಗ್ತಾ ಇದೆಯಂತೆ. ಅವನಿಗೆ ಏನಾದರೂ ಮಾಡ್ಕೊ ಅಂದರೆ ಅವನು ಮಾಡ್ಕೊಳ್ಳೋಕೆ ರೆಡಿ ಇಲ್ಲ. ಸೊ ನಾನಿವತ್ತು
To go and play.
ನಾನು ಆಟ ಆಡೋಕ್ಕೆ ಹೋಗ್ಬೇಕಂತೆ, ಆದರೆ ಆಟ ಆಡೋಕ್ಕೆ ಯಾರೂ ಇಲ್ಲ. ನನಗೆ ಸ್ವಲ್ಪ ಕೆಲಸ ಇದೆ ಇನ್ನು, ನಾ ಇನ್ನೂ ಅಡುಗೆ ಎಲ್ಲ ಮಾಡಬೇಕು. ಸೊ ಅವನಿಗೆ ಏನಾದರೂ ಮಾಡಿಕೊಡೋಣ ಅಂತ ಇದ್ದೀನಿ. ಮಶ್ರೂಮ್ what ಕಬಾಬ್ ಮಾಡಿಕೊಡ್ತೀನಿ. ಗೈಸ್, ಸಾರು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡಬೇಕು. ಒಗ್ಗರಣೆ ಮಾಡಬೇಕು ಅಂದರೆ ಕರ್ಬೇವಿನ ಸೊಪ್ಪು ಬೇಕು. ಬನ್ನಿ ಕರ್ಬೇವಿನ ಸೊಪ್ಪು ಕಿತ್ಕೊಬರೋಣ. ಗೈಸ್ ನೋಡಿ ಎಷ್ಟು ಚಂದ ಇದೆ ಗ್ರೀನರಿ ಗ್ರೀನರಿ ಕರ್ಬೇವಿನ ಸೊಪ್ಪು. ಗೈಸ್ ಅಲ್ಲೂ ಒಂದು ಕರ್ಬೇವಿನ ಸೊಪ್ಪಿದೆ ನೋಡಿ, ಅದು ಚಿಂಟು ಅಜ್ಜಿ ಕರ್ಬೇವಿನ ಸೊಪ್ಪು, ಇದು ನನ್ನ ಕರ್ಬೇವಿನ ಸೊಪ್ಪು. ಕೆಳಗೆ ಬಿದ್ದೋಗ್ಬಿಟ್ಟಿದೆ, ಕಟ್ಟಿಲ್ಲ. ಇದಕ್ಕೆ ದಾರ ಹಾಕಿ ಕಟ್ಟಬೇಕು ಅನ್ಸತ್ತೆ. ಅಂದರೆ ಕೋಲಿ ಎಲ್ಲ ನೆಟ್ಟು ಎಲ್ಲ ಕಟ್ಟಬೇಕು. ಹಾಂ ನೋಡಿ ಅವ್ರದಕ್ಕೆಲ್ಲ ಮಾಡ್ಕೊಂಡಿದ್ದಾರೆ. ಇದು ಅವ್ರದ್ದು ಕರ್ಬೇವಿನ ಸೊಪ್ಪು. ಶ್ವೇ ಕರ್ಬೇವಿನ ಸೊಪ್ಪು, ಚಿಂಟು ಅವರಜ್ಜಿ ಕರ್ಬೇವಿನ ಸೊಪ್ಪು. ನಾವು ನಮ್ಮದೇ ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ ಬನ್ನಿ ಗೈಸ್. ನಮ್ಮದೇ ಕರ್ಬೇವಿನ ಸೊಪ್ಪು ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಚಿಂಟುಗೂ ಏನೋ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ಅದಕ್ಕೂ ಕರ್ಬೇವಿನ ಸೊಪ್ಪು ಬೇಕಾಗತ್ತೆ. ಮಶ್ರೂಮ್ ಕಬಾಬ್ ಸೊ ಜಾಸ್ತಿನೇ ಕಿತ್ಕೊಂಡು ಹೋಗೋಣ. ನೋಡಿ ಇಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡೆ. ನಮ್ಮ ಕರ್ಬೇವಿನ ಸೊಪ್ಪಿಗೂ ಒಂದು ಕೋಲ್ ಇಟ್ಬಿಟ್ಟು ಕಟ್ಬೋದು. ಅದು ನಂದಲ್ವಾ, ಅದಕ್ಕೆ ಅವ್ರು ಮಾಡಿಲ್ಲ. ಅವ್ರದಕ್ಕೆಲ್ಲದಕ್ಕೂ ಮಾಡ್ಕೊಂಡಿದ್ದಾರೆ. ಮೈ ಗಾಡ್, ನಾನು ಇಷ್ಟು ದಿನ ಅಬ್ಸರ್ವೇ ಮಾಡಿಲ್ಲ. ಹೋಗ್ಲಿ ಬಿಡಿ ಗೈಸ್, ಇದ್ದಷ್ಟು ದಿನ ಇರಲಿ, ಆಮೇಲೆ ಅವ್ರದ್ದನ್ನೇ ತೊಗೊಂಬಿಡೋಣ ಅಲ್ವಾ. ನಾನೇನಿಲ್ಲ ಗೈಸ್, ಅವ್ರದ್ದು ಇವ್ರದ್ದು ಅಂತ ಎಲ್ಲ ಗಿಡ ಮರಗಳಲ್ಲೆಲ್ಲ ಭೇದ ಭಾವ ಮಾಡಲ್ಲ. ಯಾವುದು ಸಿಗತ್ತೆ ಅದನ್ನು ತಗೊಳ್ಳೋದು. ಗೈಸ್ ಇವಾಗ ಸಾರು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಟೀ ಕುಡಿಯೋಣ ಅಂದ್ಬಿಟ್ಟು ಟೀ ಮಾಡ್ಕೊಂಡಿದ್ದೀನಿ. ಇವತ್ತು ಮಸಾಲ ಜಾಸ್ತಿ ರುಬ್ಕೊಂಡಿದ್ದೀನಿ, because ಎಷ್ಟು ಮಾಡಿದ್ರೂ ಖಾಲಿ ಆಗುತ್ತೆ. ಸೊ ಬೇಗ ಖಾಲಿ ಆಗ್ತಾ ಇದೆ ಇತ್ತೀಚೆಗೆ ಯಾಕೋ. ನಾನು ಚೆನ್ನಾಗಿ ಊಟ ಮಾಡೋದು ಕಲ್ತ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಇವತ್ತು ಜಾಸ್ತಿ ಮಸಾಲ ಮಾಡ್ಕೊಂಡಿದ್ದೀನಿ. ಇದು ಉಪ್ಸಾರಿಂದು ಮಸಾಲ. ಸೊ ಇವಾಗ ಒಗ್ಗರಣೆ ಮಾಡೋಣ.
ಚಿಂಟುಗೆ ಕಬಾಬ್ ಮಾಡ್ಕೊಡ್ತೀನಿ ಅಂದೆ ಅಲ್ಲ, ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಓದ್ಕೊಳಮ್ಮ. ವಾಟ್ರ್ ಬಾಟ್ಲ್ ಪಕ್ಕಕ್ಕೆ ಇಟ್ಕೊಂಡು, ಮೊಬೈಲ್ ಪಕ್ಕಕ್ಕೆ ಇಟ್ಕೊಂಡು, ಸ್ಟ್ಯಾಂಡ್ ಪಕ್ಕಕ್ಕೆ ಇಟ್ಕೊಂಡು ಕೂರುದಲ್ಲ. ಸ್ಟಡಿ ಲಿಟಲ್. ಟೆಸ್ಟ್ ಮುಗ್ದಿರ್ಬೋದು, ಎಕ್ಸಾಮ್ ಮುಗ್ದಿಲ್ಲ. ಹೊಸ ಹೊಸದು ಮಾಡ್ತಾನೆ ಇರ್ತಾರೆ ಅಲ್ಲ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಹೊರಳಾಡಿದ್ರೆ ಏನು
ಏನ್ ಮಾಡೋಣ ನಾನು?
ಏನು ಬರುವುದಿಲ್ಲ.
ತಿನ್ನೇನ್ ಮಾಡಮ್ಮ?
Study study.
No study, no study.
ನಾವೆಲ್ಲ ಅಂತ ಒಳ್ಳೆ ಬುದ್ಧಿಗೆಲ್ಲ ಕಲ್ತ್ಕೊಂಡು ಬರಲಿಲ್ಲ. ನೀನು ಕಲಿ, ಬುಕ್ಸ್ ಇದ್ದಾವೆ ನಮ್ಮನೆ. ಆ ಕಾಲದಲ್ಲಿ ಅಂತ ಬುಕ್ಸ್ ಎಲ್ಲ ಇರಲಿಲ್ಲ. ನಿನ್ಗಿದಾವಲ್ಲ, ನೀನು ಓದು.
ಏನಿದಾವೆ?
ಆ ಬುಕ್ ಓದಲ್ಲ, ಚೆನ್ನಾಗಿದೆ. ಬಾ, ಹೋಗ್ ಬಾ, ಸೈಕಲ್ ಹೊಡಿ ಬಾ. ಅದು ಅಲ್ಲಲ್ಲೇ ಪುಸ್ ಪುಸ್ ಅನ್ನತ್ತೆ. ಚಿಂಟು ಇನ್ನೂ ಬಂದಿಲ್ಲಲ್ಲ, ಏನ್ ಮಾಡ್ತಾ ಇದೀಯಾ?
ಬರ್ತಾ ಇದ್ದೀನಿ.
ಮೇಕಪ್ಪ ಮತ್ತೆ
ಇಲ್ಲ, ಬರ್ತಾ ಇದ್ದೀನಿ ಕೆಳಗಡೆ.
ಎಷ್ಟೊತ್ತು ನಾನು ಬಂದು ಅಡುಗೆ ಮನೆ ಹೋಗಿ ಅನ್ನ ಎತ್ತಿಟ್ಟ ಸಾರು ಟೇಸ್ಟ್ ಮಾಡಿ ಬಂದ್ರೆ ನೀ ಬಂದಿಲ್ಲ ಹೀರೋ.
ಎಲ್ಲಿ ಹೋಗ್ತಿ? ಹೋಗೋ ಜಾಗದಲ್ಲೇ ಹೋಗು.
ಮತ್ತೇನ್ ನೀನು ಹೊಸೊಬ್ರಿಗೆ ಲೈನ್ ಹೊಡಿಬೇಕಂತ ಇದೀಯಾ? ಹೋಗೋ ಜಾಗದಲ್ಲೇ ಹೋಗ್ಬೇಕು. ಇನ್ನೇನು ದಿನ ಒಂದೊಂದು ಜಾಗ ಹೋಗೋಕೆ ಇದೇನು ಮೇನ್ ಸಿಟಿ? ಒಂದಿನ ಕಾಡ್ಗೋಡಿ, ಒಂದಿನ ಮಾರತ್ತಳ್ಳಿ, ಒಂದಿನ ಜಯನಗರ್ಗೆ ಹೋಗ್ಬಿಟ್ ಬಾ ಅನ್ನಕ್ಕೆ. ಬೈಕಲ್ಲ ನೀನು ಓಡಿಸ್ತಾ ಇರೋದು, ಸೈಕಲ್ಲ?
ಗೊತ್ತು.
ಎಲ್ಲಿ ಸೈಕಲ್ಲ? ಹೋಗಿ ತಗೊಂಡೋಗು. ಎಂತ ಮಾಡ್ತಾ ಇದೆಯಮ್ಮ? ಆಮೇಲೆ ಬಾ, ಏನದು ಕಾರ್ ತೊಳೆಯೋಣ, ಬೈಕ್ ತೊಳೆಯೋಣ, ಸೈಕಲ್ ತೊಳೆಯೋಣ, ಮೂರು ನಿಲ್ಲಿಸ್ಕೊಂಡು ತೊಳೆಯೋಣ ಅಲ್ಲಿ.
ಏನಕ್ಕಮ್ಮ ಮಾಡಕ್ ಕೆಲ್ಸ ಇಲ್ವೇನಮ್ಮ? ಅಲ್ಲಿ ಹೋಗಮ್ಮ, ತೊಳ್ಕೊಬಾರಮ್ಮ ಎರಡು ನಿಮಿಷಕ್ಕೆ.
ಅಲ್ಲಿ ನನ್ಗಾಗಲ್ಲಮ್ಮ.
ಇಲ್ಲ ಅಂದ್ರೆ ಸರ್ವಿಸಿಂಗ್ ಮಾಡಮ್ಮ, ತೊಳ್ಕೊಡ್ತಾರೆ.
ಏನ್ ತೊಳೆಯೋದು ಅಂದ್ರೆ ಏನ್ ಚುರ್ರು ಅಂತ ನೀರು ಒರ್ಸೋದು ಅನ್ಕೊಂಡಿದೆ? ಹಾಕೊಂಡು ಉಜ್ಬೇಕ.
ಆಯ್ತಲ್, ತಗೊಂಡೋಗ ಒಂದ್ ಇನ್ನೂರು ರೂಪಾಯಿ ಕೊಡು, ತೊಳ್ಕೊಡ್ತಾರೆ ಚೆನ್ನಾಗಿ, ನಿನ್ಗಿಂತ ಚೆನ್ನಾಗಿ.
ನೀನ್ ಯಾಕಿರೋದು ತಿನ್ಕೊಂಡು ಮನೇಲಿ?
ನಾನೇ ನಿನ್ ನಾನೇ ನಿಂದು ಗಾಡಿ ತೊಳಿಯಕ್ಕ ಇರೋದು ನಾನು.
ನನ್ ಗಾಡಿ ಅಲ್ಲ, ನಿನ್ ಸೈಕಲ್ ತೊಳ್ಕೊ. ಟೈರ್ಗಳೆಲ್ಲ ನೋಡಿ ಹೇಗಾಗಿದಾವೆ.
ನೀ ತೊಳಿಬೇಕು, ತೊಳ್ಕೊಡ್ಬೇಕು
ಹಾ ತೊಳ್ಕೊ. ಹಾ
ಎಲ್ಲ, ನಾನೇ ಮಾಡಕ್ಕಾಗಲ್ಲ.
ಎಲ್ಲ ಏನ್ ನೀನ್ ಮಾಡ್ತೀಯಾ? ಏನ್ ದಬಾಕಿದ್ಯಾ? ಏನ್ ಮಾಡ್ತೀಯ ಎದ್ದು ಹೇಳ. ಒಂದು ನಯಾ ಪೈಸ ಕೆಲಸ ಮಾಡುದಿಲ್ಲ.
ಬೆಳಿಗ್ಗೆ ಬ್ಲಾಂಕೆಟ್ ಮಾಡಿಸ್ದವನು ಯಾರು?
ಹಾ, ಅದೊಂದೇ ನಂಗೆ ಗೊತ್ತು, ಅದನ್ನ ಹೇಳ್ತೀಯ ಅಂತ ನೀನೀಗ. ನಂಗೆ ಚೆನ್ನಾಗಿ ಗೊತ್ತಿತ್ತು.
ಆಯ್ತು, ಗೇಟ್ ಓಪನ್ ಮಾಡು.
ನಾನು ಯಾಕೆ ಓಪನ್ ಮಾಡಲಿ?
ಏ, ಮಾಡಮ್ಮ ಸುಮ್ಮನೆ.
Am I your servant to open your gate and all?
ಹಾ. ಮತ್ತೆ ಓ.
ಬಾ ಬಾರೋ ಬಾರೋ ರಣಧೀರ, ನೀನೊಬ್ಬನೇ ಈ ಊರಿಗೆ ಶೂರ. ಬಾಯ್, ಹುಷಾರು. ಹಾ, ಹೇ ಗೈಸ್, ಚಿಂಟು ಈಗ ಸೈಕಲ್ ರೈಡ್ ಹೋಗಿದ್ದಾನೆ. ನಾವು ಇನ್ನು ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡಿ ಮುಗಿಸ್ಕೊಂಡು ಬಿಡೋಣ. ಆಮೇಲೆ ನಾವು ಕಬಾಬ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಬನ್ನಿ. ಗೈಸ್ ನೋಡಿ, ನಂದು ಹೊಸ ಶೂಸು ಹೇಗಾಗಿದೆ. ಇದನ್ನು ಪಳಪಳ ಅನ್ಸೋಣ ಅಲ್ಲ. ಊರಿಗೆ ಹೋ ಊರಿಗೆ ಹೋಗುವಾಗ ಇದೇ ಶೂಸ್ ಹಾಕೊಂಡು ಹೋಗ್ಬೇಕಂತ ಇದ್ದೀನಿ. ಸೊ ಇದನ್ನು ವಾಶ್ ಮಾಡಿ ನಮ್ಮ ಚಿಂಟುದು ವಾಶ್ ಮಾಡೋಣ. ಅದು ಆ್ಯಕ್ಚುಲಿ ಮಳೆ ಅಲ್ಲ, ಸೊ ಆ ರೀತಿ ಡ್ಯಾಂಪ್ನೆಸ್ ಆಗಿಬಿಟ್ಟಿದೆ. ಈಗ ಅದನ್ನು ವಾಶ್ ಮಾಡಿದ್ರೆ ಪಳಪಳ ಅನ್ನತ್ತೆ. ಸೊ ಸೊ ಬೇಗ ಪಳಪಳ ಅನ್ಸೋಣ ಬನ್ನಿ. ಗೈಸ್ ನೋಡಿ, ನಂದು ಈ ಸ್ಲಿಪ್ಪರ್ಸ್ ಸಹ ನಾನು ತೊಳ್ಕೊಂಡಿದ್ದೀನಿ. ಇದು ಅಷ್ಟು ಕ್ಲೀನಾಗಿ ಹೋಗಲ್ಲ, ಬಟ್ ಸ್ಟಿಲ್ ಓಕೆ, ಸಮ್ ಎಕ್ಸ್ಟೆಂಟಿಗೆ ವಾಶ್ ಮಾಡಿದ್ದೀನಿ. ನಂದು ಮತ್ತು ಚಿಂಟುದು ಇಬ್ರದ್ದು ಕ್ರಾಕ್ಸು ವಾಶ್ ಆಯಿತು. ಸೊ ಬನ್ನಿ ಹೋಗೋಣ. ಅರ್ಧ ಕೆಲಸ ಮುಗೀತು, ಇನ್ನು ಫ್ರೈ ಮಾಡಬೇಕು ಕಬಾಬ್. ಸೊ ಅದು ಮಾಡಿದ್ರೆ ಕೆಲಸ ಮುಗ್ದ ಹಾಗೆ. ಇಲ್ಲ ಗೈಸ್, ಕಾರ್ ವಾಶ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಲ್ಲ, ಅದೊಂದು ಮಾಡಿಬಿಡ್ಬೇಕು. ಎಷ್ಟು ಕೆಲಸ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಇರುತ್ತೆ. ನೋಡೋಣ ಎಷ್ಟಾಗತ್ತೆ ಅಷ್ಟು ಮಾಡೋದು.
ಆಹಾ, ತೂತ ಇರೋದು ಜಾಸ್ತಿ ಇದೆ.
ಹ್ಞೂ ಫೈನಲಿ ಮಶ್ರೂಮ್ ಕಬಾಬ್ ರೆಡಿ ಆಗಿದೆ. ಆದರೆ ನಾವು ಅಂದ್ಕೊಂಡ ಮಟ್ಟಕ್ಕೇನು ಬಂದಿಲ್ಲ, ಆದರೆ ಬಂದಿದೆ, ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಬಟ್ ಇದಕ್ಕೆ ಡ್ರೈ ಡ್ರೈ ಆಗಿ ಕ್ರಿಸ್ಪಾಗಿ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಕಲಿಬೇಕು. But okay, not bad, ಟೇಸ್ಟಿಯಾಗಿದೆ. So ಬನ್ನಿ ತಿನ್ನೋಣ.
That you are also.
Waiting for Daksha's birthday.
Okay okay I will tell her. Okay.
Okay, bye.
Okay, bye.
Hey Daksha.
Hello Daksha.
Hello?
Chikki wants to talk to you. You invite her.
Okay.
What Daksha? Why did you call?
You are invited, Chikki, for my birthday party.
Oh, your birthday party. When it is?
August first, Friday.
Okay. So what shall I do now?
You come.
You come.
What, Daksha?
You come for my birthday party.
Okay. So what are you doing now?
I'm watching T V.
Mm-hmm. What all preparations you are doing for your birthday? Hmm? What all preparations you are doing for your birthday?
Chocolate cake.
Chocolate cake.
What?
Who are all coming?
My friend,
Hmm.
Mama and Apache.
Yeah. Then? Chintu.
What?
Chintu Anna.
Yes?
Chintu Anna having class, no? He can't come.
He will take holiday, he said.
He will say holiday whenever you call. But it is Friday, no? The classes are there.
Yeah, I also told him. He said he'll take holiday.
Huh. Oh, you told him like don't come.
No.
<laughs> Don't take a leave and come, you told. Even you know that, right? He is having school. Simply you called him, huh? Huh? What?
ಅಷ್ಟೇ ಕಣಪ್ಪ ಅವ್ನ ಮಾತು.
<laughs> ಹ್ಮ್ ಹೇಳು, ಯಾರು ಎಲ್ಲಿ ಬೋರ್ಡ್?
ಹಾ, ನೀನೆ.
ಹಾಂ, ಯಾರ?
You.
Guys, car clean ಮಾಡ್ಕೊತಾ ಇದ್ದೀನಿ.
ಏನ್ ಕ್ಲೀನ್ ಮಾಡ್ತಿದ್ಯೋ?
ಒಳಗಡೆ ಎಲ್ಲ ಸ್ವಲ್ಪ ಮಣ್ಣು ಮಣ್ಣು ಆಗ್ಬಿಟ್ಟಿದೆ.
ಅರ್ಧ ಅರ್ಧ ಗಂಟೆ ಸುಮ್ನೆ ಅಲ್ಲಿ ಕೂತ್ಕೊಂಡಿದ್ಯಾ.
ಡಿಕ್ಕಿ ಎಲ್ಲ ಏನು ಗಲೀಜಾಗಿಲ್ಲ. ಸೀಟಿಂಗ್ ಎಲ್ಲ ಕಾಲ್ ಫುಟ್ ರೆಸ್ಟ್ ಎಲ್ಲ ಗಲೀಜಾಗಿದ್ದಲ್ಲ, ಅದನ್ನು ಕ್ಲೀನ್ ಮಾಡ್ತಾ ಇದ್ದೀನಿ.
ಬರೀ ನೀನೇ ಕೂತ್ಕೊಳ್ಳೋದು, ಗಲೀಜ್ ಮಾಡ್ಕೊಂಡು ಕೂತ್ಕೋ.
ಹ್ಞೂ ಕಾರ್ ತಗೊಳ್ಳೋದು ಬೇಡ, ಕ್ಲೀನ್ ಮಾಡೋದು ಬೇಡ ಅಲ್ವಾ ಗೈಸ್?
ಅಯ್ಯಪ್ಪ, ಸೀಬೆ ಹಣ್ಣಿನ ಮರ ಅಲ್ಲ, ಸೀಬೆ ಹಣ್ಣಿನ ಮರ
ಆ? ಆ? ಇದು ಬಿದ್ದೋಯ್ತು. ಹೋಗ್ ಮಾಡ್ಕೊ ಬರೋದಾ?
ಹೊಡ್ಸ್ಕೊತೀವಿ.
ನಿಜ ಬಿದ್ದೋಯ್ತು.
ಹಲೋ ಗೈಸ್, ಫೈನಲಿ ಕಾರ್ನ ಮತ್ತೆ ಸೈಕಲ್ನ ತೊಳೆದು ಕ್ಲೀನಾಗಿ ನಿಲ್ಸಿದೀವಿ. ಇವಾಗ ಹೋಗಿ ಸ್ನಾನ ಮಾಡ್ಕೋಬೇಕು ಗೈಸ್, ಟೈಮ್ ಆಯ್ತು. ಶಪ್ಪ ನೋಡಿದ್ರಿ ಅಲ್ಲ, ಎಷ್ಟು ಜೋರು ಮಳೆ ಅಂಡ್ ಬಿರುಗಾಳಿ ಗೊತ್ತಾ? ನೋಡಿ, ಮರ ಎಲ್ಲ ಮುರ್ಕೊಂಡೇ ಬಿಡ್ತು. ಅಲ್ಲಿ ಸೀಬೆ ಗಿಡ ಅಂತೂ ಕಟ್ಟಾಗೆ ಬಿಡ್ತು. ಒಂದು ಕ್ಷಣ ಏನಾಗ್ತಿದೆ ಅನ್ನೋದೇ ಗೊತ್ತಾಗ್ಲಿಲ್ಲ. ಸೊ ಬನ್ನಿ ಹೋಗೋಣ.
ಕಾರೆಲ್ಲ ಕ್ಲೀನ್ ಮಾಡಿ ಇಬ್ಬರು ಅಲ್ಲೆಲ್ಲ ಮಳೇಲಿ ನೆಂದು ತೇವ ತೇವ ಆಗಿದ್ವು ಅಲ್ಲ, ಸೊ ಬಿಸಿ ಬಿಸಿ ಹಾಲು ಕೊಡೋಣ ಅಂದ್ಬಿಟ್ಟು ಚಿಂಟಿಗೆ ಕಾಯಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಮರಿಬೇಡಿ ಆಯಿತಾ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys, see you soon.